Friends ನಮಸ್ತೆ. ಗುಬ್ಬಿ ತಾಲೂಕು ಸೂಪರ್ ಐತೆ ಜಮೀನು, ಯಾವುದೇ ರೀತಿ ತೊಂದರೆ ಇಲ್ಲ, ಡಾಕ್ಯುಮೆಂಟ್ ಎಲ್ಲ ಕ್ಲಿಯರಾಗೈತೆ. ಜನರಲ್ ಪ್ರಾಪರ್ಟಿ ಇದು. ಜಮೀನು ಬಂದು ರಿಟೈಲ್ಡು, ಗೌರ್ಮೆಂಟ್ ರಿಟೈಲ್ಡರ್ ಆಫೀಸರ್ದು ಇದು. ಎರಡು ಎಕರೆ ಜಮೀನು. ಈ ಜಮೀನಲ್ಲಿ ಒಂದು ಗೇಟಿನ ವ್ಯವಸ್ಥೆ ಮಾಡವ್ರೆ. ಚೌಕಟ್ಟಾಯ್ತೆ ಜಮೀನು. ಈ ಜಮೀನು ಎರಡು ಸ್ಟೆಪ್ ಮಾಡವ್ರೆ. ಒಂದು ಸ್ಟೆಪ್ಪಲ್ಲಿ ಒಂದು ಇಪ್ಪತ್ತೈದು ತೆಂಗಿನ ಮರ ಬರುತ್ತೆ, ತೆಂಗಿನ ಸೊಸಿ. ಒಂದು ಮನೆ ಕಟ್ಟವ್ರೆ. ಇನ್ನೊಂದು ಸ್ಟೆಪ್ಪಲ್ಲಿ ಒಂದು ಮೂವತ್ತು ಹುಣಸೆ ಗಿಡ ಬರುತ್ತೆ, ಮಾವಿನ ಗಿಡ ಹಾಕವ್ರೆ, ಮಾವಿನ ಸೊಸಿ, ನೇರಳೆ ಗಿಡ ಹಾಕವ್ರೆ, ದಾಳಿಂಬೆ ಹಾಕವ್ರೆ, ರೂಮ್ ಮಾಡವ್ರೆ, ಸ್ವಲ್ಪ ಟೀಕ್ ಬೆಳೆದವ್ರೆ. ಸೂಪರಾಗೈತೆ ಜನರಲ್ ಪ್ರಾಪರ್ಟಿ. ಟಾರ್ ರೋಡಿಗೆ ಬಂದು ಒಂದು ಐನೂರು ಮೀಟ್ರ್ ಆಗುತ್ತೆ. ನಕಾಶೆ ರೋಡ್ ಐತೆ. ತೆಂಗಿನ ಸೊಸಿ ಎಲ್ಲ ಈ ಥರ ಇದೆ. ಒಂದು ಚಿಕ್ಕದಾಗಿ ಒಂದು ಲೇಬರ್ ಶೆಡ್ ಐತೆ. ಕರೆಂಟಿನ ವ್ಯವಸ್ಥೆ ಪಕ್ಕಕ್ಕೆ ಬಂದೈತೆ, ಏನು ತೊಂದರೆ ಇಲ್ಲ. ಬೋರ್ ಹಾಕ್ಸ್ಕೊಬೇಕು. ಯಾರನ್ನ ಚಿಕ್ಕದಾಗಿ ಜಮೀನು ನೋಡ್ತಿರೋರು, ಎರಡು ಎಕರೆ ಜಮೀನು, ಗುಬ್ಬಿ ತಾಲೂಕು, ತುಮಕೂರು ನಲ್ವತ್ತು ನಲ್ವತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ, ಗುಬ್ಬಿ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ. ಇದು ಎಚ್ ಎಲ್ ಬಂದು ಇಲ್ಲಿಗೆ ಒಂಬತ್ತು ಕಿಲೋಮೀಟ್ರ್ ಎಚ್ ಎಲ್ ಆಗುತ್ತೆ. ಹೆಲಿಕಾಪ್ಟರ್ದು ಎಚ್ ಎಲ್ ಒಂಬತ್ತು ಕಿಲೋಮೀಟ್ರ್ ಬರುತ್ತೆ. ನೇರಳೆ ಗಿಡ ಹಣ್ಣಿಂದು ಸೊಸಿ ಹಾಕವ್ರೆ, ನಿಂಬು ನಿಂಬು ಹಾಕವ್ರೆ. ಚಿಕ್ಕದಾಗಿ ಒಂದು ರೂಮ್ ಮಾಡವ್ರೆ. ಬಂದು ಉಳ್ಕೊಳಕ್ಕೂ ಒಂದು ಸಂಪ್ ಐತೆ. ದಾಳಿಂಬೆ, ಮೋಸಂಬಿ, ಹಲಸು, ತ್ಯಾಗ, ಸಿಲ್ವರ ಟೀಕ್ ಐತೆ ಸುತ್ತ. ಎರಡು ಎಕರೆ ಜಮೀನು. ಹುಣಸೆ ಗಿಡ ಎಲ್ಲ ಫಲ ಕೊಡ್ತೈತೆ. ಹುಣಸೆ ಗಿಡ ಬೇಡ, ತೆಂಗು ಅಡಿಕೆ ಹಾಕ್ತೀನಿ ಅಂದರೆ ಹುಣಸೆ ಗಿಡ ತೆಗೆದು ಹಾಕ್ಬೋದು, ಯಾವುದೇ ತೊಂದರೆ ಇಲ್ಲ. ಜನರಲ್ ಪ್ರಾಪರ್ಟಿ, ಜಿನಿಯನ್ ಪೇಪರ್ ಇದು, ಯಾವುದೇ ತಕರಾರಿಲ್ಲ. ಹದ್ದುಬಸ್ತು, ಸ್ಕೆಚ್ಚು, ಆಕಾರು, ದುರಸ್ತು ಎಲ್ಲ ರೀತಿ ರಿಜಿಸ್ಟ್ರೇಷನ್ ರೆಡಿ ಇರೋ ಜಮೀನಿದು.
ಯಾವುದೇ ತೊಂದರೆ ಇಲ್ಲ ನೋಡಿರಿ. ಯಾರನ್ನ ಅಪ್ಸಿ ಹಸು ಚಿಕ್ಕದಾಗಿ ಎರಡು ಎಕರೆ ಜಮೀನು ನೋಡ್ತಾ ಇರೋರು ನೋಡಿರಿ, ಮಾಡ್ಕೊಳ್ರಿ. ಸ್ಟಾರ್ ರೋಡಿಂದ ಐನೂರು ಮೀಟ್ರ್ ಆಗುತ್ತೆ. ಐನೂರು ಮೀಟ್ರ್ ನಕಾಶೆ ರೋಡು. ಒಂದು ಗೇಟ್ ಇಕ್ಕೊಂಡವ್ರೆ ರೋಡ್ಗೆ. ಜಮೀನು ಎಂಟ್ರೆನ್ಸಿಗೆ ಗೇಟ್ ಮಾಡವ್ರೆ. ಸುತ್ತ ಬದ ಹಾಕೊಂಡವ್ರೆ. ಎರಡು ಎಕರೆಗೆ ಇವ್ರದ್ದು ಏನು ಜಮೀನು ಐತೆ ಅದು ಬದ ಹಾಕೊಂಡು ಹದ್ಬಸ್ತು ಮಾಡಿ ಬದ ಹಾಕವ್ರೆ. ಚೆನ್ನಾಗೈತೆ ಜಮೀನು. Ground water super. ಯಾರಾನ ಅಡಿಕೆ ತೋಟ ಮಾಡ್ತೀನಿ ಅಂದರೆ ತೆಂಗಿನ ತೋಟ ಅಡಿಕೆ ತೋಟ ಮಾಡೋರ್ಗು ಇನ್ನೂ ಸೂಪರು. ಇಲ್ಲ ನಾವೇನು ತೋಟ ಮಾಡಲ್ಲ ಅಂದರು ಹುಣಸೆ ಗಿಡ ಹಾಕೊಂಡವ್ರೆ, ಒಂದು ಮೂವತ್ತು ಹುಣಸೆ ಗಿಡ ಹಾಕೊಂಡವ್ರೆ. ಇದೆಲ್ಲ ಫಲ ಬರ್ತೈತೆ ಹುಣಸೆ ಗಿಡ. ಒಂದು ಚಿಕ್ಕದಾಗಿ ಅಲ್ಲೊಂದು ಬಾಳೆ ಹಾಕೊಂಡವ್ರೆ. ಮಳೆ ನೀರಿಗೆ ಬಾಳೆ ಎಲ್ಲ ಬೆಳ್ಕೊಂಡವ್ರೆ. ಒಂದು ಇಪ್ಪತ್ತೈದು ತೆಂಗಿನ ಮರ ಹಾಕೊಂಡವ್ರೆ. ಒಂದು ಸಂಪ್ ಮಾಡಿಸವ್ರೆ. ಮಳೆ ನೀರೇ ಶೇಖರಣೆ ಆಗಂಗೆ ಸಂಪ್ ಮಾಡಿ ಸಂಪಿಂತ ಮಾಡಿ ಬೆಳೆದಿರೋದು ಇದೆಲ್ಲ. ಇದಕ್ಕೊಂದು ಮೋಟ್ರ್ ಇಕ್ಕವ್ರೆ. ಯಾವುದೇ ರೀತಿ ತೊಂದರೆ ಇಲ್ಲ. ಏನೋ ಅಪ್ಸಿಯಾಸು ಚಿಕ್ಕ ಜಮೀನು ತಗೊತಾರರು ನೋಡ್ರಿ. ಇದು ಫೈನಲ್ಲು ಪ್ರೈಸ್ ಬಂದು ಎರಡು ಎಕರೆಗೆ ಫೈನಲ್ಲು ಅರವತ್ತೈದು ಲಕ್ಷ ಹೇಳ್ತಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಎರಡು ಎಕರೆ ಅರವತ್ತೈದು ಲಕ್ಷ, ಗುಬ್ಬಿ ತಾಲೂಕು, ಬೆಂಗಳೂರು ನೂರ ಹದಿನೈದು ಕಿಲೋಮೀಟ್ರು, ತುಮಕೂರು ನಲ್ವತ್ತ್ಮೂರು ಕಿಲೋಮೀಟ್ರು, ಗುಬ್ಬಿ ಇಪ್ಪತ್ತ್ಮೂರು kilometre. General property, Gubbi taluk. Safety place, ಯಾವುದೇ ರೀತಿ ತೊಂದರೆ ಇಲ್ಲ. ಯಾರನ್ನ ಬೇಕಿರೋರು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿರಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. Shekar YouTube channel subscribe ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Okay, thank you, thank you for watching.